ಶುಚಿತ್ವಕ್ಕೆ ಆದ್ಯತೆ ನೀಡದ ಗ್ರಾಮ ಪಂಚಾಯಿತಿ ವಿರುದ್ಧ ಜನಾಕ್ರೋಶ. ಸಾಂಕ್ರಾಮಿಕ ರೋಗ ಹರಡಿದರೂ ಎಚ್ಚೆತ್ತುಕೊಳ್ಳದ ಆಡಳಿತ ವರ್ಗ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ನಡೆಗೆ ಜನತೆ ಬೇಸರ. hdkote ತಾಲೂಕಿನ ತುಂಬಸೋಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಲುವಾಗಿಲು ಗ್ರಾಮದ ಬೀದಿ ಬೀದಿಗಳಲ್ಲಿ ತುಂಬಿರುವ ಕಸ ಹಾಗೂ ಚರಂಡಿಗಳ ಅಶುಚಿತ್ವದಿಂದ ಸಾಂಕ್ರಾಮಿಕ ರೋಗ ಹರಡಿ ಜನತೆ ಪ್ರಾಣಾಪಾಯದಿಂದ ಸ್ವಲ್ಪದರಲ್ಲೇ ಪಾರಾದರೂ ಕೂಡ ಗ್ರಾಮ ಪಂಚಾಯಿತಿ ಆಡಳಿತ ವರ್ಗ ಇಲ್ಲಿಯವರೆಗೂ ಕಸ ತೆರವುಗೊಳಿಸುವ ಕೆಲಸಕ್ಕೆ ಮುಂದಾಗದೇ ಇರುವುದರಿಂದ ಜನತೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಳೆದ ಐದಾರು ವರ್ಷಗಳಿಂದ ಗ್ರಾಮದಲ್ಲಿ ಬಿದ್ದಿರುವ ಕಸ ತೆರವುಗೊಳಿಸುವಂತೆ ಗ್ರಾಮಸ್ಥರೆಲ್ಲರೂ ಗ್ರಾಮ ಪಂಚಾಯಿತಿಗೆ ಲಿಖಿತ ದೂರು ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ನಿರಂತರ ಸುರಿಯುತ್ತಿರುವ ಮಳೆಗೆ ಕಸದ ರಾಶಿ ಕೊಳೆತು ದುರ್ನಾತ ಒಡೆಯುತ್ತಿರುವುದರೊಂದಿಗೆ ಕಸದ ಪಕ್ಕದಲ್ಲಿ ವಾಸಿಸುತ್ತಿರುವ ಎಂಟು ವರ್ಷದ ಬಾಲಕ ಧನುಷ್ಗೆ ಇದೇ ತಿಂಗಳು ಡೆಂಗ್ಯೂ ಪ್ರಕರಣ ದೃಢಪಟ್ಟಿದ್ದು, ಗ್ರಾಮಸ್ಥರೆಲ್ಲರೂ ಭಯಭೀತರಾಗಿ ಸ್ಥಳೀಯ ಆಡಳಿತಕ್ಕೆ ಕಸ ತೆರವುಗೊಳಿಸಿ, ಚರಂಡಿಗಳನ್ನು ಶುಚಿಗೊಳಿಸಿ, ಬ್ಲೀಚಿಂಗ್ ಪೌಡರ್ ಹಾಕಿಸಿ ಎಂದು ಎಷ್ಟೇ ಹಂಗಲಾಚಿದರೂ ಸಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೌಜನ್ಯಕ್ಕಾದರೂ ಸ್ಪಂದಿಸುತ್ತಿಲ್ಲ. ನಾವು ಮರಣ ಹೊಂದಿದ ನಂತರ ಅವರು ಎಚ್ಚೆತ್ತುಕೊಳ್ಳುವರೇ ಎಂದು ಆಕ್ರೋಶದಿಂದ ಪ್ರಶ್ನಿಸಿದ್ದಾರೆ. ಡೆಂಗ್ಯೂಗೆ ಒಳಗಾಗಿದ್ದ ಧನುಷ್ನ ಸಹೋದರನ ಕಿವಿಗೆ ಕಸದ ರಾಶಿಯ ಹುಳಹೊಕ್ಕು ಬದುಕುಳಿದಿದ್ದೇ ಹೆಚ್ಚು ಎಂದು ತಂದೆ ರಮೇಶ್ ಕಣ್ಣಾಲೆಗಳಲ್ಲಿ ನೀರಿನೊಂದಿಗೆ ನುಡಿದರು. ಗ್ರಾಮದಲ್ಲಿರುವ ಶಾಲೆಯ ಶೌಚಾಲಯದ ಪೈಪ್ ಒಡೆದಿದ್ದು ನಾಲ್ಕೈದು ವರ್ಷಗಳಾಗಿದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿಕೊಂಡರೂ ಸರ್ಕಾರದಿಂದ ಅನುದಾನ ಬಂದಿಲ್ಲ ಎಂಬ ಒಂದೇ ವಾಕ್ಯದ ಉತ್ತರವನ್ನು ಪುನರುಚ್ಚರಿಸುತ್ತಾರೆ. ಇದರಿಂದ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಶೌಚಕ್ಕೆ ಸಾಕಷ್ಟು ಸಮಸ್ಯೆಯಾಗುತ್ತಿದೆ ಎಂದು ಗ್ರಾಮದ ಮುಖಂಡ ದಾಸನಾಯಕ ಹೇಳುತ್ತಾರೆ. ಗ್ರಾಮದ ಚರಂಡಿಗಳನ್ನು ಶುಚಿಗೊಳಿಸಿಲ್ಲ ಹಾಗೂ ಶಾಲೆಯ ಪಕ್ಕದಲ್ಲಿ ಬೆಳೆದಿರುವ ಗಿಡಗಂಟೆಗಳನ್ನು ತೆರವುಗೊಳಿಸುತ್ತಿಲ್ಲ ಎಂದು ಗ್ರಾಮಸ್ಥರೆಲ್ಲರೂ ಒಕ್ಕೊರಲಿನಿಂದ ಆಗ್ರಹಿಸುತ್ತಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಾರ್ವಜನಿಕರಿಗೆ ಸ್ಪಂದಿಸುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಲೋಕಾಯುಕ್ತಕ್ಕೆ ದೂರು ನೀಡಿದ್ದರು ಹಾಗೂ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನ ತುಂಬಸೋಗೆಯಲ್ಲೂ ಸಹ ಇದೇ ರೀತಿಯ ಸಮಸ್ಯೆಯಾದಾಗ ಗ್ರಾಮಸ್ಥರು ಹಾಗೂ ಯುವಕರೆಲ್ಲರೂ ಪಿಡಿಒ ಕಾರ್ಯವೈಖರಿ ಖಂಡಿಸಿ ಹಾಗೂ ಕಚೇರಿಗೆ ನಿಗದಿತ ಸಮಯಕ್ಕೆ ಬರುತ್ತಿಲ್ಲ ಎಂದು ಕಳೆದ ಕೆಲ ದಿನಗಳ ಹಿಂದೆ ಲಿಖಿತ ದೂರು ನೀಡಿದರೂ ಅತ್ತ ಪಿಡಿಒ ವಿರುದ್ಧ ಕ್ರಮವೂ ಆಗುತ್ತಿಲ್ಲ, ಇತ್ತ ಜನರ ಕೆಲಸ ಕಾರ್ಯಗಳೂ ಆಗುತ್ತಿಲ್ಲ ಎಂದು ಮೇಲಧಿಕಾರಿಗಳ ಮೇಲೆ ಜನತೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ.
ನಾವು ಸ್ಟ್ರೈಕ್ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ವಿ, ಬಂದು ಹೋಗಿ ಹಂಗಾದ್ರು ಅವ್ರು ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಮೂರಲ್ಲಿ ಮೆಂಬರ್ಗಳು ಹೋಗಿ ಕೇಳ್ತೀವಿ ಅಂತಾರೆ, ಅವ್ರಿಗೆ ಹೇಳಿದ್ರೆ ಏನು ಹೇಳಿದ್ರು ಅಂತ ಗೊತ್ತಿಲ್ಲ. ಹಂಗಾಗಿ ಬರೀ ಪರಿಸ್ಥಿತಿ ಗಲೀಜು ಗಲೀಜು ಯಾವಾಗಲೂ ಇದು ಎತ್ತದೇ ಇಲ್ಲ.
ನಾವು ನಿಲುವಾಗಲ್ ಗ್ರಾಮದಿಂದ ಮಾತಾಡ್ತಾ ಇರೋದು. ಏನಪ್ಪ ಅಂತಂದರೆ, ಈ ತಿಪ್ಪೆಗಳೆಲ್ಲ ಹಾಕಿ ಇಲ್ಲಿ ನಮ್ಗೆ ಸೊಳ್ಳೆ ಮತ್ತು ಈ ಥರ ಬಂದು ನಮ್ಮ ಮಕ್ಕಳುಗಳಿಗೆಲ್ಲ ಭಾಳ ತೊಂದರೆ ಆಯ್ತಾ ಇದೆ ಆಯ್ತಾ ಇದೆ. ಸುಮಾರು ನಾವು ಹೆಚ್ಚು ಕಡಿಮೆ ಒಂದು ಆರು ವರ್ಷ ಆರು ವರ್ಷದ ಹಿಂದೆ ಅರ್ಜಿ ಎಲ್ಲ ಕೊಟ್ಟಿದ್ವಿ, ಮಂಡಲ ಪಂಚಾಯತಿಗೆಲ್ಲ ಅರ್ಜಿ ಕೊಟ್ಟಿದ್ದೀವಿ. ಆದರೆ ಬಂದು ಯಾವುದೇ ಥರದ ಪಿ ಡಿ ಒಗಳು ಕ್ರಮ ತಗೊಂಡಿಲ್ಲ. ಒಂದು ಸಲ ಬಂದು ತಗೊಂಡಿದ್ರು, ಅವಾಗ ಇಲ್ಲಿ ಅವಕಾಶ ಕೊಡಲಿಲ್ಲ. ಮತ್ತೆ ಮತ್ತೆ ಅರ್ಜಿಗಳನ್ನ ಕೊಡ್ತಾ ಇದ್ದೀವಿ. ಬಂದು ಇಷ್ಟು ದಿನ ಆದರೂ ಯಾವುದೇ ಥರದ ಇದನ್ನ ಮಾಡಿಲ್ಲ, ಇವರು ಕ್ಲಿಯರ್ ಮಾಡಿಲ್ಲ. ನಾವು ಹೇಳ್ತಾನೆ ಇದ್ದೀವಿ. ನಾನು ಸುಮಾರು ಎರಡು ವರ್ಷ ಮೂರು ವರ್ಷ ಹೋಗಿ ತಿರುಗಿದ್ದೀನಿ. ನಮ್ಮಲ್ಲಿ ನಮ್ಮ ಮನೇಲೆಲ್ಲ ಸಣ್ಣ ಮಕ್ಳುಗಳಿದೆ. ಆಲ್ರೆಡಿ ಈಗ ಡೆಂಗ್ಯೂ ಬಂದಿದ್ದರಿಂದ ನನ್ನ ಮಗನಿಗೆ ಸ್ಕೂಲ್ಗೆ ಹೋಗೋಂಥ ಮಗ ಡೆಂಗಿ ಬಂದಿತ್ತು. ಬಂದು ನಾನೀಗ ಸಾಕಷ್ಟು ಹಣನ ಖರ್ಚು ಮಾಡಿ ಈಗ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಈಗಲೂ ಸಣ್ಣ ಮಕ್ಕಳೆಲ್ಲ ಇದೆ. ಎಷ್ಟು ಮನವಿ ಮಾಡಿದ್ರು ಬಂದು ಯಾವುದೇ ಥರದ ಕ್ರಮನ ಅಧಿಕಾರಿಗಳು ಇನ್ನೂ ಕೈಗೊಂಡಿಲ್ಲ. ಆದ್ದರಿಂದ ದಯವಿಟ್ಟು ಈ ಒಂದು ಸಮಸ್ಯೆನ ನಮ್ಗೆ ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾವೆಲ್ಲ ಇಲ್ಲಿ ಯಾವಾಗಲೂ ಅಷ್ಟೇ ಓಡಾಡೋಕ್ಕೆ ಆಗಲಿ, ಇನ್ನೊಂದಕ್ಕೆ ಆಗಲಿ, ವೆಹಿಕಲ್ಗೆ ಆಗಲಿ ಭಾಳ ತೊಂದರೆ ಆಯ್ತಾ ಅದ. ಇದು ಸುಮಾರು ವರ್ಷದಿಂದ ಸಮಸ್ಯೆ ಇದೆ. ಯಾವುದೇ ಯಾರು ಬಂದರೂ ಸಹ ಕೂಡ ಇಲ್ಲಿ ಬಗೆಹರಿಸ್ತಾ ಇಲ್ಲ.
ಅವ್ರು ಬಿಟ್ಟು ಮೂವತ್ತು ವರ್ಷ ಮೇಲಾಗದ ಕೇಳಿದವ್ರಿಗೂ ಕೊಡಲ್ಲ. ಅವರು ಬಂದು ರೀ ನಾವು ಅಚ್ಚುಕಟ್ಟಾಗಿ ಇಟ್ಕೊಂಡು ಅಂತ ಹೇಳ್ತೇವೆ, ಅದು ಇಟ್ಕೊಳಲ್ಲ. ಈ ಜಾಗದಲ್ಲಿ ತಿರುವ ಬಂದು ತಂಗಿ ಆಡು ಮರಿ ಹೊತ್ಕೊಂಡು ಹೋಗಲ್ಲ, ಇಡೀ ಊರ್ ಜನಕ್ಕೆ ಗೊತ್ತು. ಈಗ ಈ ಟೈಮ್ನಲ್ಲಿ ಡೆಂಗಿ ಜ್ವರ ಜಾಸ್ತಿ, ನಿಮ್ಗೆ ಸೊಳ್ಳ ಪಳ್ಳ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಮನ ಸುತ್ತಲೂ ಹಿಂಗೆ ಅದೆಲ್ಲ ನಾವೇನ ಸೊಳ್ಳ ಕಮ್ಮಿ ಮಾಡೋದು? ಇದನ್ನ ನಾವು ಪಂಚಾಯತಿಗೆ ಸಾಮಾನ್ಯ ಸರ್ ಹೇಳಿವಿ. ಸುಮಾರು ಇವರು ಮೂರನೇವ್ರು ಮೆಂಬರು ಅವತ್ತಿನ ಹೇಳ್ಕೊ ಬರ್ತಾವೆ ಇದನ್ನ, ಇಲ್ಲ ಹರಾಜು ಮಾಡ್ತೀವಿ ಪಂಚಾಯತಿಯಿಂದ, ಇಲ್ಲ ಅಂದ್ರೆ ಕ್ಲೀನಾಗಿ ಇಟ್ಕೊಳ್ಳಿ ಕೇಳಿ ನೋಟಿಸ್ ಕೊಡಿ ಅಂತೆಲ್ಲ ಹೇಳ್ತಾ ಇವಿ. ಇವ್ರು ಏನೂ ಮಾಡ್ತಾ ಇಲ್ಲ. ಈ ಮನ ಸುತ್ತಲೂ ಹಿಂಗಿದ್ರೆ ನಾವು ಹೆಂಗೆ ಸರ್ ಬಿಡೋದು? ಸೊಳ್ಳ ಕಟ್ಟ ಹೆಂಗೆ ನಾವು ತಡೆಯೋದು? ಇವ್ರು ಈ ಜಾಸ್ತಿ ನಾವು ಇದು ಮಾಡೋಕ್ಕಂತ ಅವ್ರ ಜಾಸ್ತಿ ಇಲ್ಲ. ಅದಕ್ಕೆ ನಾನು ಹೇಳ್ದು ಮೆಂಬರ್ ಅವ್ರಿಗೆ, ಇದನ್ನ ಸ್ವಚ್ಛತೆ ವ್ಯವಹಾರ ಮಾಡಿ, ಇಲ್ಲ ಅಂದ್ರೆ ಕ್ಲೀನಾಗಿ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಪಂಚಾಯತಿ ನೋಟಿಸ್ ಕಳಿಸೋದು ಏನು ಮಾಡಬೇಕು ಮಾಡಿ ಅಷ್ಟೇ ನಾವು ಕೇಳ್ತಾ ಇರೋದು. ಜನಗಳಿಗೆ ಭಾರಿ ತೊಂದರೆ ಐತೆ ಅದ. ಆಡು ಕುರಿ ಎಲ್ಲ ಬರ್ತದೆ, ಕಿರ್ಬ ಬಂದು ಇಲ್ಲೇ ತಂಕತ್ತದ. ಇಷ್ಟೇ ನಾವು ಹೇಳ್ತಾ ಇರೋದು ಅವ್ರಿಗೆ ಆವತ್ತಿನಿಂದ ಅಷ್ಟೇ.
ಚರಂಡಿ ಪೌಡ್ರ್ ಹಾಕಿದ್ರಾ?
ಓ ನಾವು ನೋಡಿಲ್ಲ ಸ್ವಾಮಿ, ಯಾಕಂದ್ರೆ ಕಾಣಿದ್ ನಾವು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಮ್ಮ ಊರೊಳಗೆ ಎಷ್ಟೋ ತಿರಲ್ವಲ್ಲ, ಬೆಳಿಗ್ಗೆ ಟೈಮ್ ಇರ್ತೀವಿ, ಸಾಯಂಕಾಲ ಟೈಮ್ ಇರ್ತೀವಿ, ಬಂದ್ರೆ ಗೊತ್ತಿಲ್ಲ. ಇಲ್ಲಿ ಪೌಡ್ರ್ ಹಾಕಿಲ್ಲ, ಹಾಕಿಲ್ಲ ಅಂದ್ರೆ ಸ್ಮೆಲ್ ಗೊತ್ತಾಗ್ಬಿಡುವ. ಪೌಡ್ರ್ ಹಾಕಿಲ್ಲ ಅಷ್ಟೇ. ವ್ಯವಹಾರಗಳಲ್ಲಿ ಭಾರಿ ಹಿಂಸೆ ಆಯ್ತಾ ಇದೆ. ಇವು ಸ್ವಚ್ಛತೆಯಲ್ಲಿ ನೋಡಿ, ನೀವು ಕಣ್ಣಾರೆ ನೋಡ್ತಾ ಇದ್ದೀರಲ್ಲ, ಅಡಿ ನೋಡಿ ಎಲ್ಲ ಸುತ್ತಮುತ್ತ ಹಿಂಗೆ ಮೇಳ ಬೆಳ್ಕೊಂಡ್ರೆ ನಾವು ವಾಸ ಮಾಡೋದು ಹಿಂಗೆ. ಏನೋ ಕೇಳ್ತಾ ಇರೋದು. ಸರ್ಕಾರ ಮಾತ್ರ ದೊಡ್ಡದಾಗಿ ಹೇಳ್ತದೆ ಸ್ವಚ್ಛತೆ ಕಾಪಾಡಿ ಸ್ವಚ್ಛತೆ ಕಾಪಾಡಿ ಅಂತ. ನಾವೇನ ಕಾಪಾಡೋದು? ಅವ್ರದ್ದು ಯಾಕೋ ನಾವು ಮಾಡೋಕ್ಕಾಗ್ತದೆ. ಅದಕ್ಕೇನಪ್ಪ ಅಂದ್ರೆ ಪಂಚಾಯತಿ ಸಂಬಂಧಪಟ್ಟವ್ರು ಮಾಡ್ಬೇಕು ಅಂತ ಕಳಿಸು ಗ್ಲೌಟಿ ಸಕ್ಲೆ ಇಟ್ಕೊಳ್ಳಿ, ಬೆಳೆ ಎಲ್ಲ ತೆಗೆದು ಅಚ್ಚುಕಟ್ಟಾಗ ಕಲ್ಲ ತಂತಿ ಹಾಕಿ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ ನಿಮ್ಮ ಜಾಗನ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ಕೊಡ್ರಿ ಬದುಕೋರ್ಗ ಅಂತ ಹೇಳ್ಬೇಕು. ಯಾವುದೂ ಇಲ್ಲ. ಪಂಚಾಯತಿ ಅವ್ರಿಗೆ ನಮ್ಮ ಮೆಂಬರ್ಗಳಿಗೆಲ್ಲ ಹೇಳಿ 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 ಸಾಕಾಗಿ ಸುಮ್ಮನೆ ತಗೊಂಡೋಗಿ ನೋಡಿಯಪ್ಪ. ಇವತ್ತು ಅವರು ಇವತ್ತು ಅವನು ಸ್ಥಾನ ಕೇಳ್ದು.